ನಾವು ಮನೆಯಲ್ಲಿ ಹೇಗೆ ಚರ್ಮುರಿ ಮಾಡಿದರೂ ಅದು ಹೊರಗಡೆ ಸ್ಟ್ರೀಟ್ನಲ್ಲಿ ಸಿಗುವ ಹಾಗೆ ಚರ್ಮುರಿ ಟೇಸ್ಟ್ ಪರಿಮಳ ಆಗುವುದೇ ಇಲ್ಲ. ಯಾವ ಯಾವ ರೀತಿಯೆಲ್ಲ ನಾನು ಟ್ರೈ ಮಾಡಿದೆ. ಎಷ್ಟು ನಾವು ಮನೆಯಲ್ಲಿ ಮಾಡಿದರು ಹೊರಗಡೆ ಚರ್ಮುರಿ ಸ್ಟಾಲ್ ನೋಡುವಾಗ ಬಾಯಲ್ಲಿ ನೀರು ಬಂದೇ ಬರ್ತದೆ. ಹಾಗೆ ನಾವಿಲ್ಲಿ ಕಟೀಲು ದೇವಸ್ಥಾನಕ್ಕೆ ಬರುವಾಗ ಇಲ್ಲಿ ಕಟೀಲೇಶ್ವರಿ ಕುಲ್ಕಿ ಶರ್ಬತ್ ಅಂತ ಅಲ್ಲಿ ಚರ್ಮುರಿ ಮಾಡ್ತಿದ್ರು. ಹಾಗೆ ಚರ್ಮುರಿ ತಿನ್ನುವ ಅಂತ ಹೋದದ್ದು. ನನ್ನ ಮಗ ಮಾವಿನಕಾಯಿ ಬೇಕು ಅಂತ ಹೇಳಿದ, ನಾನು ಚರ್ಮುರಿ, ಹಾಗೆ ಅವನಿಗೆ ಮಾವಿನಕಾಯಿ. ಮಾವಿನಕಾಯಿ ಕೂಡ ನಾನು ಮಾವಿನಕಾಯಿ ತಿನ್ನೋದೇ ಇಲ್ಲ, ಆದರೆ ಇವರು ಮಾಡಿದ ಈ ಮಾವಿನಕಾಯಿ ಮಿಕ್ಸ್ ಎಲ್ಲ ನೋಡಿದಾಗ ಉಂಟಲ್ಲ, ನನಗೆ ಬಾಯಲ್ಲಿ ನೀರು ಬಂತು. ನಾನು ಕೂಡ ಟೇಸ್ಟ್ ಮಾಡಿದ್ದು, ತುಂಬ ಡಿಫ್ರೆಂಟಾಗಿ ಮಾಡಿದರು. ನಾರ್ಮಲಿಯಾಗಿ ಉಪ್ಪು ಮತ್ತು ಮೆಣಸಿನ ಹುಡಿ ಹಾಕಿ ಕೊಡೋದು ಅಂತ ಕಾಣ್ತದೆ. ಇವರು ಇಲ್ಲಿ ಆಯಿಲ್ ಹಾಕ್ತಾರೆ, ಪ್ಯೂರಾದ ಕೊಕೊನಟ್ ಆಯಿಲ್. ಅದನ್ನು ಹಾಕಿ ಈ ರೀತಿ ಡಬ್ಬದಲ್ಲಿ ಮಿಕ್ಸ್ ಮಾಡಿ ಹಾಕಿ ಕೊಡ್ತಿದ್ರು. ನೋಡಲಿಕ್ಕೇ ತುಂಬ ಬಾಯಲ್ಲಿ ನೀರು ಬರ್ತಿತ್ತು, ತಿನ್ನುವ ತಿನ್ನುವ ಅಂತ. ಹಾಗೆ ನಾನು ಕೂಡ ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು. ನಾನು ಹೇಳಿದೆ, ನಾನು ಈ ರೀತಿ ಎಲ್ಲಿಯೂ ನೋಡಲಿಲ್ಲ, ಈ ರೀತಿ ಎಣ್ಣೆ ಎಲ್ಲ ಹಾಕಿ ಇಷ್ಟೊಂದು ಮಿಕ್ಸ್ ಮಾಡೋದು ಮಾಡಿಕೊಟ್ಟದ್ದು ಅಂತ. ತುಂಬ ಟೇಸ್ಟ್ ಇತ್ತು. ನಾನು ಮಾವಿನಕಾಯಿ ತಿನ್ನದವಳು ಕೂಡ ತಿಂದೆ. ಹಾಗೆ ಈಗ ನನ್ನ ಫೇವ್ರೇಟ್ ಚರ್ಮುರಿ ಕೂಡ ಮಾಡ್ತಿದ್ದಾರೆ. ನಾನು ಹೇಳಿದೆ, ಚರ್ಮುರಿ ಸೀಕ್ರೆಟ್ ಏನು, ನಾವು ಹೇಗೆ ಮಾಡಿದರು ಮನೆಯಲ್ಲಿ ಸ್ಟ್ರೀಟ್ನಾಗೆ ಆಗೋದಿಲ್ಲ ಅಂತ. ಸೊ ಅವರು ಸೀಕ್ರೆಟ್ ಹೇಳ್ತೇನೆ ಅಂತ ಹೇಳಿದರು. ಹಾಗೆ ಅವರು ಚರ್ಮುರಿ ಮಾಡುವಾಗ ನಾವು ನೋಡ್ತಾ ಇದ್ದೆವು. ಹಾಗೆ ನಿಮಗೂ ಶೇರ್ ಮಾಡುವ ಅಂತ ನನಗೆ ಅನ್ನಿಸಿತು, ನಿಮಗೂ ಸ್ಟ್ರೀಟ್ನ ಸ್ಟೈಲ್ ಚರ್ಮುರಿ ಮನೆಯಲ್ಲಿ ಮಾಡ್ಬೋದು ಅಂತ. ಹಾಗೆ ಇಲ್ಲಿ ಎಲ್ಲ ಟೊಮೆಟೊ ಆಗಲಿ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದರು. ಈ ಸ್ಟ್ರೀಟ್ನ ಚರ್ಮುರಿ ಸೀಕ್ರೆಟ್ ಎಂತ ಅಂದರೆ, ಮೇಯ್ನಾಗಿ ಅದಕ್ಕೆ ಹಾಕುವ ಮಸಾಲೆ ಪೌಡರ್. ಈ ಮಸಾಲೆ ಪೌಡರ್ ನಾನು ಕೆಲವು ಸ್ಟ್ರೀಟ್ನಲ್ಲಿ ಚರ್ಮುರಿ ಮಾಡುವಾಗ ಕೇಳಿದೆ, ಆದರೆ ಯಾರು ಸೀಕ್ರೆಟ್ ಬಿಟ್ಟುಕೊಡೋದಿಲ್ಲ. ಒಬ್ಬರು ನನಗೆ ಪೊಳಲಿಯಲ್ಲಿ ಒಬ್ಬರು ಲೇಡಿ ಹೇಳಿದರು, ಹಾಗೆ ಇವರು ಕೂಡ ಸೀಕ್ರೆಟ್ ಹೇಳಿದರು. ಎಂತ ಅಂದರೆ, ಚರ್ಮುರಿ ಎಲ್ಲ ಇದಕ್ಕೆ ಹಾಕಿದರು, ಈರುಳ್ಳಿ ಆಗಲಿ, ಮೇಯ್ನಾಗಿ ಮಾವಿನಕಾಯಿ ಅದು ಹಾಕಲೇಬೇಕು, ಅದು ಇಲ್ಲದಿದ್ದರೆ ಚರ್ಮುರಿ ಟೇಸ್ಟೇ ಇಲ್ಲ. ಮಾವಿನಕಾಯಿ, ಆನಂತರ ಲಿಂಬೆ ಹುಳಿ ಎಲ್ಲನೂ ಹಾಕುವಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಸ್ಪೆಷಲಾಗಿ ಈ ಮಸಾಲೆ ಅಂತಂದರೆ, ನಾವು ನಾರ್ಮಲಿಯಾಗಿ ಮೆಣಸಿನ ಹುಡಿ, ಗರಂ ಮಸಾಲೆ ಹುಡಿ, ಇಲ್ಲಾಂದರೆ ಚಾಟ್ ಮಸಾಲ ಅಷ್ಟೆಲ್ಲ ಹಾಕಿ ಟ್ರೈ ಮಾಡ್ತೇವೆ. ಅದೆಲ್ಲ ಹಾಕಿದರೂ ನಮ್ಮದು ಟೇಸ್ಟ್ ಬರೋದಿಲ್ಲ. ಸೊ ಇವರೆಂತ ಮಾಡ್ತಾರೆ ಅಂದರೆ, ಮಸಾಲ, ಮೆಣಸಿನ ಹುಡಿ, ಗರಂ ಮಸಾಲೆ ಏನೆಲ್ಲ ಉಂಟು ನೋಡಿ, ಅದೆಲ್ಲ ಮಸಾಲೆಗೆ ಅದಕ್ಕೆ ರಸಂ ಪೌಡ್ರು ಮೇಯ್ನಾಗಿ ಸೇರಿಸಬೇಕಂತೆ. ರಸಂ ಪೌಡ್ರನ್ನು ಸೇರಿಸಿ ಮಿಕ್ಸ್ ಮಾಡಿ ಇಟ್ಟರೆ, ಅಂದರೆ ಅವರು ಇಟ್ಟಿರ್ತಾರೆ, ನಮಗೆ ತಕ್ಷಣಕ್ಕಾದರೆ ನಾವು ರಸಂ ಪೌಡರನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ದಕ್ಕೆ ಹಾಕಿದರೆ ಸೇಮ್ ಟು ಸೇಮ್ ಸ್ಟ್ರೀಟ್ನ ಚರ್ಮುರಿಯೇ ರುಚಿ ಬರ್ತದಂತೆ. ಆನಂತರ ಇವರು ಸ್ಪೆಷಲಾಗಿ ಏನಂದರೆ ಒಂದು ಕುಕುಂಬರನ್ನು ಕೂಡ ತುರಿದು ಹಾಕಿದರು. ಹಾಗಾಗಿ ಒಂದು ಡಿಫ್ರೆಂಟಾಗಿ ಟೇಸ್ಟ್ ಇತ್ತು, ಸೂಪರ್ ಇತ್ತು. ನೋಡಿದ್ರಲ್ವಾ ಸ್ಟ್ರೀಟ್ ಚರ್ಮುರಿಯ ಸೀಕ್ರೆಟ್, ಯಾರು ಹೇಳೋದಿಲ್ಲ ಬಿಸ್ನೆಸ್ ಸೀಕ್ರೆಟ್, ಆದರೆ ಇವರು ಹೇಳಿದರು. ಇವರಿಗೆ ತುಂಬ ತುಂಬ thanks. ನಿಮಗೂ ಈ ಸೀಕ್ರೆಟ್ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ, ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವ ಕಟೀಲೇಶ್ವರಿ ಕುಲ್ಕಿ ಸರ್ಬತ್, ಅಲ್ಲಿಯ ಶರ್ಬತ್ ಮತ್ತು ಚರ್ಮುರಿ ಖಂಡಿತ ಟ್ರೈ ಮಾಡಿ. ಈ ಟೇಸ್ಟನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಿಹಿ ಕಹಿ ಚಂದ್ರನವರು ಹೇಳ್ತಾರೆ ಹಾಗೆ ಹೇಳಲಿಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಚರ್ಮುರಿ ಅಂತೂ ಸಖತ್.